ನನ್ನ ಹೆಸರು ಬಂದು ಶಿವಶಂಕರ್ ಅಂತ, the town cooperative bank manager. ಸುಮಾರು ಈ ಚಿಂತಾಮಣಿ ನಮ್ಮ ಹೊಸಕೋ the town cooperative bank Hosakote limited ಈ ಶಾಖೆಯಲ್ಲಿ ಸುಮಾರು ಏಳು ವರ್ಷಗಳಿಂದ ನಾನು ಕೆಲಸ ನಿರ್ವಹಿಸ್ತಿದ್ದೇನೆ. ನಿಮ್ಮ ಏನು ಇತ್ತೀಚೆಗೆ ಸಿ ಎನ್ ಟಿ ವಾಹಿನಿ ನಾನು ಇತ್ತೀಚಿನ ದಿನಗಳಲ್ಲಿ ನನ್ನ ಒಂದು ವಾಟ್ಸಪ್ಪಲ್ಲಿ ಕೂಡ ನಾನು ಪರಿಶೀ ಗಮನಿಸಿದೆ. ಭಾಳ ಇದು ಸಮಸ್ತ ಚಿಂತಾಮಣಿನ ನಾಗರಿಕರಿಗೆ ಮತ್ತು ಇತರ ತಾಲೂಕುಗಳಿಗೂ ಕೂಡ ಇದು ಇದು ಸಿ ಎನ್ ಟಿ ವಾಹಿನಿಯಿಂದ ಅಂಕು ಡಂಕುಗಳು ತಪ್ಪುಗಳಿದ್ದರೆ ಇದನ್ನು ಜನರಿಗೆ ಒಳ್ಳೆಯ ರೀತಿಯಲ್ಲಿ ತಿದ್ಕೊಳ್ಳೋ ರೀತಿಯಲ್ಲಿ ಆಗಲಿ ಅಂತ ಕೂಡ ನನ್ನ ಆಶೀರ್ವಾದ ಮತ್ತು ನಮ್ಮ ಚಿಂತಾಮಣಿಯ ಸಮಸ್ತ ನಾಗರಿಕರ ಆಶೀರ್ವಾದ. ಇದು ಹೆಚ್ಚು ಗಿಡವಾಗಿ, ಇದು ಸಣ್ಣ ಗಿಡವಾಗಿ ದೊಡ್ಡ ಮರವಾಗಿ ಬೆಳೀಲಿ ಅಂತ ಕೂಡ ನಾನು ಶುಭಾಶಯಗಳನ್ನ ಹೇಳ್ತಾ, ಮತ್ತು ಈ ತಂಡದವರು ಇತ್ತೀಚಿನಗಳನ್ನು ನಾನು ಅಬ್ಸರ್ವ್ ಮಾಡಿದಾಗ ಭಾಳ ಸುದ್ದಿ ವಾಹಿನಿ ಭಾಳ ಮನಮುಟ್ಟುವಂಥ ಸುದ್ದಿಗಳು ಬರ್ತಾ ಇದೆ. ಯಾವುದೇ ಕೂಡ ಹಸ್ತಕ್ಷೇಪವಿಲ್ಲದೆ, ಯಾವುದೇ ಮುಲಾಜಿಲ್ಲದೆ ಜನರಿಗೆ ನೇರವಾಗಿ ಸುದ್ದಿಯನ್ನು ಮುಟ್ತಕ್ಕಂಥ ಸಿ ಎನ್ ಟಿ ವಾಹಿನಿ ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಹೆಚ್ಚಿನ ರೀತಿಯಲ್ಲಿ ಬೆಳೀಲಿ, ಇತರ ರಾಜ್ಯಗಳಿಗೂ ಕೂಡ ಇದನ್ನು ಹಬ್ಲಿ ಅಂತ ಕೂಡ ನಾನು ಹೇಳ್ತಾ, ಮತ್ತು ತಂಡದವರಿಗೂ ಕೂಡ ಇದನ್ನು ಇನ್ನೂ ಉನ್ನತ ಒಳ್ಳೊಳ್ಳೆಯ ವಿಚಾರಗಳನ್ನು ಸಮಸ್ತ ನಾಗರಿಕಕ್ಕೆ ತಲುಪಲಿ ಅಂತ ಕೂಡ, ಮತ್ತು ಇದರಿಂದ ತಿಳ್ಕೊಳ್ಳುವಂಥದ್ದು ಅನೇಕ, ನಾನು ಈ ಹಿಂದೆ ಕೂಡ ಇವರು ಲಯನ್ ಸಂಸ್ಥೆಯಿಂದ ಕೆಲಸ ಮಾಡಿರ್ತಕ್ಕಂಥ ಅನುಭವ ಕೂಡ ಇದೆ. ಹಾಗಾಗಿ ಅನುಭವ ಕೂಡ ಇರೋದ್ರಿಂದ ಈ ಸಿ ಎನ್ ಟಿ ವಾಹಿನಿಯಿಂದ ಭಾಳ ನಾನು ಇತ್ತೀಚಿನ ಪರಿಶೀಲಿಸಿದಾಗ ಭಾಳ ಇದನ್ನು ನಾನು ಇದರಿಂದ ನೋಡಿಕೊಂಡು ವಿಚಾರಗಳನ್ನು ತಿಳ್ಕೊಂಡು ಭಾಳ ಖುಷಿ ಆಗ್ತು. ಇದರಿಂದ ತಿಳ್ಕೊಳ್ಳುವಂಥ ವಿಚಾರವೂ ಇದೆ, ಜನರು ಇದನ್ನು ಸರಿಪಡಿಸ್ಕೊಳ್ಳುವಂಥದ್ದು ಇದೆ. ಈ ವಾಹಿನಿ ಇನ್ನೂ ದೊಡ್ಡದಾಗಿ ಬೆಳೀಲಿ ಅಂತ ಕೂಡ ನಾನು ಈ ಸಂದರ್ಭದಲ್ಲಿ ತಮ್ಮ ನನ್ನ ಕಡೆಯಿಂದ ಮತ್ತು ಮತ್ತು ಸಮಸ್ತ ಚಿಂತಾಮಣಿ ನಾಗರಿಕ ಕಡೆಯಿಂದ ಇದು ಹೆಮ್ಮರವಾಗಿ ಬೆಳೀಲಿ ಅಂತ ಕೂಡ
ಕಡೆಯಿಂದ. ಕೊರತೆ.
ಹೇಳಲಿಕ್ಕೆ ನಾನು ಬಯಸ್ತೇನೆ.
Thank you.
ಅದರಲ್ಲಿ ಚೆನ್ನಾಗಿಲ್ಲ ಅಂದರೆ.